ನಮ್ಮ ಜೀವನದಲ್ಲಿ ಅತ್ಯಂತ ಪರಿಣಾಮ ಬೀರುವಂತ ಸಂಖ್ಯೆಗಳು ಯಾವುದು ಅಂತ ನೋಡಿದ್ರೆ, ಎಲ್ಲರ ಜೀವನದಲ್ಲಿ ಮೊದಲನೇದಾಗಿ ನಮ್ಮ ನಮ್ಮ ಜನ್ಮ ದಿನಾಂಕ. ನಮ್ಮ ಜನ್ಮ ದಿನಾಂಕ ನಮ್ಮ ಮೇಲೆ ಅತ್ಯಂತ ಹೆಚ್ಚು ಪರಿಣಾಮವನ್ನ ಉಂಟು ಮಾಡುತ್ತೆ. ಜನ್ಮ ದಿನಾಂಕ ನಮಗೆ ತುಂಬಾ ಅತಿ ಹೆಚ್ಚು ನಮ್ಮ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದ್ರ ಜೊತೆಗೆ ನೇಮ್, ಹೆಸರು, ನಾವು ಏನ್ ಹೆಸರು ಇಟ್ಕೊಂಡಿದ್ದೀವಿ ಆ ಹೆಸರಿನ ಸಂಖ್ಯೆಗಳು ಏನ್ ಬರುತ್ತೆ ಅದು ನಮ್ಮ ಜೀವನದ ಮೇಲೆ ಅತ್ಯಂತ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಅದಲ್ಲದೆ ಮೊಬೈಲ್ ನಂಬರ್ಗಳು ನಮ್ಮ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇತ್ತೀಚೆಗೆ ಮೊಬೈಲ್ಗಳು ಬಂದ ಮೇಲೆ ವಾಹನದ ಸಂಖ್ಯೆಗಳು ಕೂಡ ಪರಿಣಾಮವನ್ನು ಬೀರುತ್ತೆ. ಮನೆ ಸಂಖ್ಯೆಗಳು, ಮನೆ ಯಾವ ಯಾವ ನಂಬರ್ ಮನೆಯಲ್ಲಿ ವಾಸ ಮಾಡ್ತಿದ್ದೀರಿ ಅನ್ನೋದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ಅದಲ್ಲದೆ ಆಧಾರ್ ಸಂಖ್ಯೆ, ಬ್ಯಾಂಕ್ ಅಕೌಂಟ್ ಸಂಖ್ಯೆಗಳು ಇವೆಲ್ಲವೂ ಕೂಡ ಪರಿಣಾಮ ಬೀರುತ್ತೆ. ಸಂಖ್ಯೆಗಳಲ್ಲಿ ನಮ್ಗೆ ಗೊತ್ತಿರೋ ಹಾಗೇನೆ ಕೆಲವೊಂದು ಸಂಖ್ಯೆಗಳನ್ನ ನಾವು ಬದಲು ಮಾಡ್ಕೋಬಹುದು, ಆದ್ರೆ ಕೆಲವೊಂದು ಸಂಖ್ಯೆಗಳನ್ನ ನಾವು ಬದಲು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಯಾವ್ದ್ಯಾವ್ದನ್ನ ನಾವು ಬದಲು ಮಾಡ್ಕೊಬೋದು, ಯಾವ್ದ್ಯಾವ್ದನ್ನ ನಾವು ಬದಲು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವು ನೋಡೋಣ. ಈಗ ನೋಡಿ, ಜನ್ಮ ದಿನಾಂಕನ ನಾವು ಬದಲು ಮಾಡ್ಕೊಳಕ್ ಆಗೋದಿಲ್ಲ. ನಮ್ಮ ಹೆಸರಿನ ಸಂಖ್ಯೆಯನ್ನ ನಾವು ಒಂದು ಹಂತದ ತನಕ ಬದಲು ಮಾಡ್ಕೊಳಕ್ ಬರುತ್ತೆ. ಆಧಾರ್ ಸಂಖ್ಯೆನ ಬದಲು ಮಾಡ್ಕೊಳಕ್ ಆಗಲ್ಲ, ನಮಗ್ ಬೇಕಾಗಿದ್ದ ನಂಬರ್ನೇನು ಅವ್ರು ಕೊಡೋದಿಲ್ಲ. ಮೊಬೈಲ್ ಸಂಖ್ಯೆನ ಬದಲು ಮಾಡ್ಕೋಬಹುದು. ವಾಹನ ಸಂಖ್ಯೆನ ಬದಲು ಮಾಡೋಕ್ ಆಗಲ್ಲ, ಆದ್ರೆ ವಾಹನವನ್ನ ಬದಲು ಮಾಡ್ಕೊಬೋದು. ಮನೆ ಸಂಖ್ಯೆಗಳನ್ನ ಬದಲು ಮಾಡಕ್ಕೆ ಆಗದೆ ಇರ್ಬೋದು, ಆದ್ರೆ ಅದಕ್ಕೆ ಬೇರೆ ರೆಮಿಡಿಗಳನ್ನ ಉಪಯೋಗಿಸ್ಬೋದು. ಬ್ಯಾಂಕ್ ಅಕೌಂಟ್ ಅನ್ನ ನಮಗೆ ಬೇಕಾಗಿದ್ದ ಸಂಖ್ಯೆನ ಕೊಡೋದಿಲ್ಲ. ಆದ್ರೆ ಇರೋ ನಂಬರ್ಗಳನ್ನ ನಾವು ನಮಗೆ ಅನುಕೂಲಕರವಾಗಿ ಉಪಯೋಗಿಸೋದನ್ನ ನಾವು ಅಭ್ಯಾಸವನ್ನ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನ ನಾವು ಸರಿ ಮಾಡ್ಕೋಬಹುದು.